ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ನಿಷ್ಠೆಯುಳ್ಳಾತಂಗೆ ನಿತ್ಯ ನೇಮದ ಹಂಗೇಕೆ, ಸತ್ಯವುಳ್ಳಾತಂಗೆ ತತ್ವವಿಚಾರದ ಹಂಗೇಕೆ, ಅರಿವುಳ್ಳಾತಂಗೆ ಅಗ್ಗವಣಿಯ ಹಂಗೇಕೆ, ಮನಶುದ್ಧವುಳ್ಳವಂಗೆ ಮಂತ್ರದ ಹಂಗೇಕೆ, ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಕೆ, ಕೂಡಲ ಚನ್ನಸಂಗಯ್ಯ ನಿಮ್ಮ ನರಿದ ಆತಂಗೆ ನಿಮ್ಮ ಹಂಗೇಕೆ. ಇದೊಂದು ಚನ್ನಬಸವಣ್ಣವರ ವಚನ. ಚನ್ನಬಸವಣ್ಣವರು ವಯಸ್ಸಿನಲ್ಲಿ ತುಂಬ ಚಿಕ್ಕವರು, ಅರಿವಿನಲ್ಲಿ ಮಹಾ ಮೇಧಾವಿಗಳು. ಹಾಗಾಗಿ ಅವರನ್ನು ಅವಿರಳ ಜ್ಞಾನಿ ಅಂತ ಗುರುತಿಸಲಾಗಿದೆ. ಅರಿವಿಗೆ ಹಿರಿದು ಕಿರಿದು ಅನ್ನುವಂಥ ಅಂತರ ಇಲ್ಲ. ಅರಿವಿನ ಕಾರಣಕ್ಕಾಗಿ ಯಾರು ಬೇಕಾದರೂ ಹಿರಿಯ ಸ್ಥಾನವನ್ನು ಗಳಿಸ್ಬೋದು. ಅನುಭವ ಮಂಟಪದ ಸದಸ್ಯರಲ್ಲೇ ಅತ್ಯಂತ ಕಿರಿಯರು ಚನ್ನಬಸವಣ್ಣವರು. ಆದರೆ ಲಿಂಗಾಯತ ಧರ್ಮದ ತಾತ್ವಿಕ ಚಿಂತನೆಯ ವಿಚಾರ ಬಂದಾಗ ಬಹುತೇಕ ಅನುಭವ ಮಂಟಪದ ಶರಣರು ನೋಡ್ತಾ ಇದ್ದದ್ದು ಚನ್ನಬಸವಣ್ಣವ್ರ ಕಡೆಗೆ. ಅವ್ರು ಏನು ಹೇಳ್ತಾರೋ ಅದೇ ಅಂತಿಮ ಅನ್ನುವಂಥ ನಿರ್ಣಯ ಅವತ್ತಿನ ಶರಣರದ್ದಾಗಿತ್ತು. ಜನರು ತಮ್ಮ ಬದುಕಿನ ಸುಖಕ್ಕಾಗಿ ಹಲವರ ಹಂಗಿನಲ್ಲೇ ಬದುಕೋದನ್ನು ನಿತ್ಯವೂ ನಾವು ನೋಡ್ತಾ ಇದ್ದೇವೆ. ಆದರ್ಶ ಜೀವನ ನಡೆಸೋವಂಥವ್ರಿಗೆ, ತತ್ವಬದ್ಧತೆ ಇರೋವಂಥವ್ರಿಗೆ ಯಾರ ಹಂಗಿನ ಅಗತ್ಯವೂ ಇಲ್ಲ. ಒಂದು ವೇಳೆ ಹಂಗಿಗೆ ಒಳಗಾದವ್ರಿಗೆ ಆದರ್ಶ ಅರ್ಥಹೀನ ಅನಿಸುತ್ತೆ, ಅವರಿಗೆ ಬದುಕಿನಲ್ಲಿ ತತ್ವಬದ್ಧತೆ ಇರೋದಿಲ್ಲ. ಈ ದಿಶೆಯಲ್ಲಿ ಚನ್ನಬಸವಣ್ಣವರ ವಚನ ನಮ್ಮ ಬದುಕು ಹೇಗಿರಬೇಕು ಅನ್ನುವಂಥ ಸಂದೇಶವನ್ನು ಸಾರುತ್ತೆ. ಮಾನವ ಈ ಲೋಕಕ್ಕೆ ಬಂದ ಮೇಲೆ ದೇವರ ಒಲಮೆಯನ್ನು ಪಡೆಯುವಂಥ ಹಂಬಲ ಸಹಜ. ಅದಕ್ಕಾಗಿ ಭಕ್ತರು ಎಂತೆಂಥ ಕರ್ಮಾಚರಣೆ ಮಾಡ್ತಾರೆ ಅಂತ ಹೇಳಬೇಕಾಗಿಲ್ಲ. ದೇವರ ಒಲಿಮೆಗಾಗಿ ಏನೆಲ್ಲ ಹರಕೆ ಕಟ್ಕೊಳ್ತಾರೆ, ಏನೇನೋ ನಿಯಮಗಳ ಹಂಗಿಗೆ ಒಳಗಾಗ್ತಾರೆ. ಜ್ಯೋತಿಷ್ಯ, ಶಾಸ್ತ್ರ, ಪಂಚಾಂಗ ಹೇಳೋ ಅಂಥವ್ರ ಹತ್ರ ಹೋಗ್ತಾರೆ. ಅವ್ರು ಹೇಳ್ತಾರೆ, ನಿಮಗೆ ಒಳ್ಳೆ ದಿನಮಾನಗಳು ಬೇಕು ಅಂದರೆ ಪ್ರತಿನಿತ್ಯ ಇಂಥ ವ್ರತವನ್ನು ಕೈಕೊಳ್ಳ್ರಿ, ಇಂಥ ನಿಯಮವನ್ನು ಪಾಲಿಸ್ರಿ ಅಂತ. ಅಂದರೆ ಅವುಗಳ ಹಂಗಿಗರನ್ನಾಗಿ ಮಾಡ್ತಾರೆ.
ಆದರೆ ನಿಜ ಭಕ್ತ ಅಂಥ ಯಾವ ನಿತ್ಯ ನಿಯಮಗಳ ಹಂಗಿಗೆ ಒಳಗಾಗೋ ಅಗತ್ಯ ಇಲ್ಲ. ದೇವರಲ್ಲಿ ನಿಷ್ಠೆ ಇದ್ದರೆ ಸಾಕು. ನಿಷ್ಠೆ ಅಂದರೆ ಶ್ರದ್ಧೆ, ದೇವರ ಬಗ್ಗೆ ದೃಢವಾದ ನಂಬಿಕೆ. ಅಂಥ ನಂಬಿಕೆ ಇದ್ದಾಗ ಬಾಹ್ಯ ಕ್ರಿಯಾಚರಣೆಗಳ ಹಂಗಿಗೆ ಮನುಷ್ಯ ಒಳಗಾಗಬೇಕಾಗಿಲ್ಲ. ಧಾರ್ಮಿಕ ಮಾರ್ಗದಲ್ಲಿ ನಡೆಯುವಂಥ ವ್ಯಕ್ತಿಗೆ ಸತ್ತತ್ವ ಸಿದ್ಧಾಂತಗಳ ಅರಿವು ಮುಖ್ಯ ಅಂತ ಹೇಳಿ ಎಲ್ಲೆಲ್ಲಿ ಧರ್ಮ ಸಭೆ ಸಭೆಗಳಾಗ್ತವೋ, ಯಾರು ತತ್ವ ಸಿದ್ಧಾಂತಗಳ ಉಪದೇಶ ಮಾಡ್ತಾರೋ ಅಲ್ಲಿಗೆ ಬಹುತೇಕ ಜನರು ಸಾಲಿಡ್ತಾರೆ. ಅಲ್ಲಿ ಯಾರು ಎಷ್ಟು ತತ್ವಗಳನ್ನು ಹೇಳ್ತಾರೆ, ಕೇಳ್ತಾರೆ ಅನ್ನುವಂಥದ್ದು ಮುಖ್ಯ ಅಲ್ವೇ ಅಲ್ಲ. ಹೇಳೋದು ಆಚಾರ, ತಿನ್ನೋದು ಬದನೆಕಾಯಿ ಅನ್ನೋ ಹಾಗೆ ಆಗಬಾರ್ದು. ಕೆಲವರು ತತ್ವಗಳನ್ನು ಬಹಳ ಪರಿಣಾಮಕಾರಿಯಾಗಿ ಹೇಳ್ತಾರೆ. ಉದಾಹರಣೆಗೆ ಸುಳ್ಳು ಹೇಳಬಾರ್ದು, ಸತ್ಯವನ್ನೇ ನುಡಿಬೇಕು ಅನ್ನುವಂಥ ತತ್ವವನ್ನು ಎಲ್ಲರ ಮನಮುಟ್ಟುವ ಹಾಗೆ ದೃಷ್ಟಾಂತಗಳ ಮೂಲಕ ವಿವರಿಸ್ತಾರೆ. ಹಾಗೆ ವಿವರಿಸಿದವರೇ ಅವುಗಳನ್ನು ತಮ್ಮ ಬದುಕಿನಲ್ಲಿ ಅನುಷ್ಠಾನಕ್ಕೆ ತರದೇ ಇದ್ದರೆ, ಸುಳ್ಳನ್ನೇ ಬದುಕಿನ ಬಂಡವಾಳ ಮಾಡಿಕೊಂಡಿದ್ರೆ, ಯಾವ ತತ್ವ ಹೇಳಿ ಕೇಳಿದರೆ ಏನು ಬಂದ್ ಭಾಗ್ಯ? ಮನುಷ್ಯ ಸತ್ಯವಂತನಾಗಿ ನಡೆದ್ರೆ, ಸತ್ಯವನ್ನೇ ತನ್ನ ಬದುಕಿನ ಬಂಡವಾಳ ಮಾಡಿಕೊಂಡ್ರೆ ಆತ ಯಾವ ತತ್ವದ ವಿಚಾರ ಕೇಳುವಂಥ ಹಂಗಿಗೆ ಒಳಗ ಒಳಗಾಗುವಂಥ ಅಗತ್ಯ ಇಲ್ಲ. ಕೆಲವರು ದೇವರಿಗೆ ಅಭಿಷೇಕ ಮುಖ್ಯ ಅಂತ ಹೇಳಿ ನೂರೊಂದು ಕೊಡ ನೀರಿನ ಅಭಿಷೇಕ ಮಾಡ್ತಾರೆ. ಜೊತೆಗೆ ಎಳ್ನೀರಿನ ಅಭಿಷೇಕ, ಹಾಲಿನ ಅಭಿಷೇಕ, ಹೀಗೆ ಏನೆಲ್ಲ ಅಭಿಷೇಕದ ಹಂಗಿನಲ್ಲೇ ತಮ್ಮ ಕಾಲಹರಣ ಮಾಡ್ತಾರೆ. ಹೀಗೆ ಅಭಿಷೇಕದ ಹಂಗಿಗೆ ಒಳಗಾಗಿ ಅವನಲ್ಲಿ ಆ ದೇವ್ರ ಬಗ್ಗೆ ಸರಿಯಾದಂಥ ಅರಿವೇ ಇಲ್ಲದೆ ಇದ್ದರೆ ಅವನು ಮಾಡುವಂಥ ಅಭಿಷೇಕ ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕದಡಿದಂತೆ. ಅಭಿಷೇಕಕ್ಕಿಂತ ಅರಿವು ಮುಖ್ಯ. ಅರಿವು ಉಳ್ಳಂಥ ವ್ಯಕ್ತಿ ಯಾವ ಅಭಿಷೇಕದ ಹಂಗಿಗೂ ಬಲಿಯಾಗುವಂಥ ಅಗತ್ಯ ಬೀಳೋದಿಲ್ಲ. ದೇವರ ಒಲಿಮೆಗಾಗಿ ನಮ್ಮಲ್ಲಿ ಮಂತ್ರ ಪಠಣ ಮಾಡುವಂಥ ಪದ್ಧತಿ ಇದೆ. ಕೈಯಲ್ಲಿ ರುದ್ರಾಕ್ಷಿ ಅಥವಾ ಮತ್ತಾವುದೋ ಜಪಮಾಲೆಯನ್ನು ಹಿಡಿದು ಮಣಮಣ ಅಂತ ಮಂತ್ರಗಳನ್ನು ಪಠಿಸ್ತಾರೆ. ಹಾಗೆ ಮಂತ್ರ ಪಠಣ ಮಾಡುವಂಥದ್ದೇ ಅವರ ಹವ್ಯಾಸ ಆಗಿರುತ್ತೆ.
ತಮ್ಮಂಥ ಧರ್ಮಿಷ್ಠರು ಯಾರೂ ಇಲ್ಲ ಅನ್ನೋ ಹಾಗೆ ಪ್ರದರ್ಶನ ಮಾಡಿಕೊಳ್ತಾರೆ. ಅವ್ರ ಮನಸ್ಸು ಮಾತ್ರ ಕಪಿಯ ಹಾಗೆ ಇರುತ್ತೆ. ಮನಶುದ್ಧಿ ಇಲ್ಲದೆ ಮಾಡುವ ಮಂತ್ರಪಠಣ ವೃಥಾಶ್ರಮ. ಹಾಗಾಗಿ ಮಂತ್ರಪಠಣದ ಹಂಗಿಗರಾಗದೆ ಮನಶುದ್ಧಿಯುಳ್ಳವರಾಗಿ ಬಾಳಿದರೆ ಸಾಕು. ಮನಶುದ್ಧಿ ಇಲ್ಲದೆ ಮಂತ್ರಪಠಣ ಮಾಡುವ ಹಂಗೇಕೆ ಅನ್ನುವಂಥ ಪ್ರಶ್ನೆ ಚನ್ನಬಸವಣ್ಣವರು. ದೇವರ ಒಲಿಮೆಗೆ ಪುಟ್ಟಗಟ್ಟಲೆ ಹೂವು ಪತ್ರೆ ತಂದು ಪೂಜೆ ಮಾಡುವಂಥ ಪದ್ಧತಿ ಅನೇಕಗಳಲ್ಲಿ ನೋಡ್ತೀವಿ. ನಿಜಕ್ಕೂ ದೇವರು ಹೂಪತ್ರೆಗಳ ಹಂಗಿಗನಲ್ಲ, ಬದಲಾಗಿ ಪೂಜಕನ ಭಾವಶುದ್ಧಿ ಮುಖ್ಯ. ಆದರೆ ಎಷ್ಟೋ ಜನರು ಮನಸ್ಸಿನಲ್ಲಿ ಏನೇನೋ ಯೋಚನೆ ಮಾಡ್ತಾ ಯಾಂತ್ರಿಕವಾಗಿ ದೇವರ ಮೇಲೆ ಹೂಪತ್ರೆಗಳನ್ನು ಒಟ್ಟಿ ಧರ್ಮಿಷ್ಠರಂತೆ ತೋರಿಸ್ಕೊಳ್ತಾರೆ. ಹೀಗೆ ಬಾಹ್ಯ ತೋರಿಕೆಗಾಗಿ ಪುಟ್ಟಿಗಟ್ಟಲೆ ಹೂಪತ್ರೆ ಒಟ್ಟೋದ್ಕಿಂತ ಭಾವಶುದ್ಧರಾಗಿ ದೇವರ ಸ್ಮರಣೆ ಮಾಡಿದರೆ ಸಾಕು. ಭಾವಶುದ್ಧಿ ಇಲ್ಲದೆ ಮಾಡುವ ಎಲ್ಲ ಕರ್ಮಾಚರಣೆಗಳಿಗೆ ಬೆಲೆ ಇಲ್ಲ. ಕೊನೆಗೆ ಚನ್ನಬಸವಣ್ಣವ್ರು ಹೇಳುವಂಥದ್ದು, ನಿಮ್ಮ ನರಿದ ಆತಂಕೆ ನಿಮ್ಮ ಹಂಗೇಕೆ ಅಂತ. ದೇವರು ಭಕ್ತನ ಬಾಹ್ಯ ಕ್ರಿಯಾಚರಣೆಗಳ ಹಂಗಿಗನಲ್ಲ. ಆ ಚೇತನದ ಒಲಿಮೆಗೆ ಯಾವ ನಿತ್ಯ ನಿಯಮಗಳ ಹಂಗು ಬೇಕಿಲ್ಲ. ದೇವರು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಅನ್ನುವಂಥ ಅರಿವಿದ್ರೆ ಆ ದೇವರ ಹಂಗೆ ಬೇಕಿಲ್ಲ ಅಂತ ಹೇಳ್ತಾರೆ. ಒಟ್ಟಾರೆ ದೇವರ ಹೆಸರಿನಲ್ಲಿ ಜನರನ್ನ ದಿಕ್ಕು ತಪ್ಪಿಸುವಂಥ ಜಾಣರು ಇವತ್ತಿನ ದಿನಮಾನಗಳಲ್ಲಂತೂ ಹೆಚ್ಚಾಗ್ತಾ ಇದ್ದಾರೆ. ದೇವರ ಒಲಿಮೆ ಬೇಕು ಅಂದರೆ ನೀವು ಇಂಥ ಯಾವ ಕ್ರಿಯಾಚರಣೆಗಳನ್ನು ಮಾಡಬೇಕು ಅನ್ನುವಂಥ ಒತ್ತಡವನ್ನು ತರ್ತಾರೆ. ಚನ್ನಬಸವಣ್ಣವರು ಅಂಥ ಯಾವ ಹಂಗಿಗೂ ಮನುಷ್ಯ ಒಳಗಾಗಬೇಕಾಗಿಲ್ಲ ಅಂತ ಹೇಳ್ತಾರೆ. ಬದಲಾಗಿ ಆತ ದೇವರ ಬಗ್ಗೆ ಶ್ರದ್ಧಾಭಕ್ತಿ ಹೊಂದಿರಬೇಕು, ಸತ್ಯದ ದಾರಿಯಲ್ಲೇ ನಡೀಬೇಕು. ಶ್ರದ್ಧೆ ಮತ್ತು ಸತ್ಯದ ಜೊತೆಗೆ ಅರಿವು ಇರಬೇಕು. ಅಂದರೆ ಅಜ್ಞಾನದಿಂದ ಮುಕ್ತನಾಗಿ ಅರಿವು ಕರಗತ ಆಗಬೇಕು. ಅಷ್ಟೇ ಆದರೆ ಸಾಲದು, ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನ ಶುದ್ಧಿ ಇಲ್ಲದೆ ಏನು ಮಾಡಿದರೂ ದೇವರ ಒಲುಮೆ ಸಾಧ್ಯ ಇಲ್ಲ. ಹೀಗೆ ನಿಷ್ಠೆ, ಸತ್ಯ, ಅರಿವು, ಮನಃಶುದ್ಧಿ, ಭಾವಶುದ್ಧಿ ಇದ್ದರೆ ದೇವರ ಸಾಕ್ಷಾತ್ಕಾರ ಸಾಧ್ಯ ಅನ್ನೋದನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಬೇಕಾಗಿದೆ.
ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಕೆ ಕೂಡಲ ಚೆನ್ನ ಸಂಗಯ್ಯ, ನಿಮ್ಮ ನರಿದ ತಂಗೆ ನಿಮ್ಮ ಹಂಗೇಕೆ, ನಿಮ್ಮ ನರಿದ ತಂಗೆ ನಿಮ್ಮ ಹಂಗೇಕೆ. ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ ಹಂಗೇಕೆ. ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ ಹಂಗೇಕೆ. ಸತ್ಯವುಳ್ಳ ತಂಗೆ ತತ್ವ ವಿಚಾರದ ಹಂಗೇಕೆ, ಸತ್ಯವುಳ್ಳ ತಂಗೆ ತತ್ವ ವಿಚಾರದ ಹಂಗೇಕೆ. ಅರಿವುಳ್ಳ ತಂಗೆ ಅಗ್ಗವಣಿಯ ಹಂಗೇಕೆ, ಅರಿವುಳ್ಳ ತಂಗೆ ಅಗ್ಗವಣಿಯ ಹಂಗೇಕೆ. ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ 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 ಹಂಗೇಕೆ. ಅರಿವುಳ್ಳ ತಂಗೆ ಅಗ್ಗವಣಿಯ ಹಂಗೇಕೆ, ಮನಶುದ್ಧವುಳ್ಳವಂಗೆ ಮಂತ್ರದ ಹಂಗೇಕೆ, ಮನಶುದ್ಧವುಳ್ಳವಂಗೆ ಮಂತ್ರದ ಹಂಗೇಕೆ. ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಕೆ, ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಕೆ. ಕೂಡಲ ಚೆನ್ನ ಸಂಗಯ್ಯ, ಕೂಡಲ ಚೆನ್ನ ಸಂಗಯ್ಯ, ನಿಮ್ಮ ನರಿದ ತಂಗೆ ನಿಮ್ಮ ಹಂಗೇಕೆ, ನಿಮ್ಮ ನರಿದ ತಂಗೆ ನಿಮ್ಮ ಹಂಗೇಕೆ. ಕೂಡಲ ಚೆನ್ನ ಸಂಗಯ್ಯ, ಕೂಡಲ ಚೆನ್ನ ಸಂಗಯ್ಯ, ನಿಮ್ಮ ನರಿದ ತಂಗೆ ನಿಮ್ಮ ಹಂಗೇಕೆ, ನಿಮ್ಮನರಿದಾತಂಗೆ ನಿಮ್ಮ ಹಂಗೇಕೆ ? ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ ಹಂಗೇಕೆ ? ಸತ್ಯವುಳ್ಳ ತಂಗೆ ತತ್ವ ವಿಚಾರದ ಹಂಗೇಕೆ ? ಸತ್ಯವುಳ್ಳ ತಂಗೆ ತತ್ವ ವಿಚಾರದ ಹಂಗೇಕೆ ? ಅರಿವುಳ್ಳ ತಂಗೆ ಅಗ್ಗವಣಿಯ ಹಂಗೇಕೆ ? ಅರಿವುಳ್ಳ ತಂಗೆ ಅಗ್ಗವಣಿಯ ಹಂಗೇಕೆ ? ನಿಷ್ಠೆಯುಳ್ಳ ತಂಗೆ, ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ ಹಂಗೇಕೆ ? ನಿಷ್ಠೆಯುಳ್ಳ ತಂಗೆ, ನಿಷ್ಠೆಯುಳ್ಳ ತಂಗೆ, ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ ಹಂಗೇಕೆ ? ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.